ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಲ್ಯಾಣ್ಗೆ ಆ ಲೆಟರ್ನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾನೆ. ಯಾರಿರ್ಬೋದು ಇವರು, ಈ ಥರ ನನಗೆ ಲೆಟರ್ ಕಳಿಸಿದಾರಲ್ಲ, ಅದು ನನ್ನ ಕವಿತೆ ಬಗ್ಗೆ ಕುರ್ತಿ ಹೇಳಿದಾರಲ್ಲ ಅಂತ ಯೋಚನೆ ಮಾಡಿ ಅವನಲ್ಲಿ ಅವನೇ ಮುಳುಗೋಗ್ಬಿಟ್ಟಿರ್ತಾನೆ. ಈ ಕಡೆ ನೋಡಿದ್ರೆ ಹೊಸ ಪರಿಚಯ ಕಲ್ಯಾಣ್ಗೋಸ್ಕರ ಬರ್ದಿರೋ ಕವಿತೆನ ಅವಳು ನನಗೆ ನಿಮ್ಮ ಕವಿತೆ ಅಂದರೆ ತುಂಬ ಇಷ್ಟ ಅಂತ ಅವಳ ವರ್ಣನೆಯಲ್ಲಿ ಅವಳು ಹೇಳಿ ಅವಳು ಲೆಟರ್ನ ಬರೀತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಕಲ್ಯಾಣ್ಗೆ ಯಾರಿರ್ಬೋದು ಇವರು, ನನಗೆ ಗೊತ್ತಿರೋರ್ ಥರನೇ ಇದ್ದಾರಲ್ಲ, ನನ್ನ ಫಾಲೋ ಮಾಡೋರ್ ಥರನೇ ಇದ್ದಾರೆ ಅಂತ ಅವನು ಟೆನ್ಷನಲ್ಲಿ ಮುಳುಗೋಗಿದ್ದಾನೆ. ಸ್ವಪ್ನಾಗೆ ಏನು ಮಾಡಬೇಕು ಅಂತ ತೋಚದೆ ದಾರಿಲಿದ್ದಾಳೆ. ಈ ಕಡೆ ಕನಕಗೆ 50,000 ಬೇಕಾಗಿರುತ್ತೆ. ಹಾಗಾಗಿ ಅವರ ಗೊತ್ತಿರೋ ಮನೆ ಹತ್ರ ಹೋಗಿ ಈ ಥರ ನೀವು ಚೀಟಿ ಹಾಕ್ತೀರಲ್ಲ, ಆ ಚೀಟಿಲಿ ನನ್ನ ಸೇರಿಸಿ ಅದರಲ್ಲಿ ನಾನು ಫಸ್ಟ್ ಚೀಟಿನೇ ನಾನು ಎತ್ಕೊಳ್ತೀನಿ ಅಂತ ಹೇಳೋದಿಕ್ಕೋಗಿರ್ತಾಳೆ. ಆಗ ಹ್ಞೂ ನನಗೆ ಗೊತ್ತು ಬಿಡ್ರಿ, ನೀವು ಬರೀ ಇದೆ ಈಗ ಫಸ್ಟ್ ತಿಂಗಳು ನೀವು ಎತ್ಕೊಂಡ್ಬಿಡ್ತೀರಾ, ಆಮೇಲೆ 9 ತಿಂಗಳೇ ನಿಮ್ಮ ಹಿಂದೆ ಸುತ್ತುತ್ತಾ ಇರ್ಬೇಕಾ ನಾವು ಅಂತ ಅವ್ರ ಪಕ್ಕದ ಮನೆಯವ್ರು ಹೇಳ್ತಾ ಇರ್ತಾರೆ. ನೋಡಿದ್ರೆ ಅಪ್ಪುಗೆ ತುಂಬ ಬೇಜಾರಾಗಿ, ಅಮ್ಮ ಬಾಮ್ಮ, ಅವರು ನಿನಗೆ ಕೊಡಲ್ಲ ಏನೂ ಇಲ್ಲ, ಅವ್ರು ಸರಿ ಇಲ್ಲ ಬಾಮ್ಮ, ಅವತ್ತು ನೋಡಿದ್ರೆ ಆ ಒಂಟಿ ಯಾವುದೋ ಅಂಕಲ್ ಜೊತೆ ಫಿಲಮ್ ನೋಡ್ತಿದ್ರಮ್ಮ ಅಂತ ಅಪ್ಪು ಹೇಳ್ತಾ ಇರ್ತಾಳೆ. ಹೌದಾ, ಆ ಥರನಾ ಅಂತ ಕನಕ ಮತ್ತೆ ಅಪ್ಪು ಇಬ್ರು ಹೊರಟ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ಸ್ವಪ್ನಾಗೆ ತುಂಬಾ ಹೊಟ್ಟೆ ನೋವ್ತಾ ಇರುತ್ತೆ. ಮೆನ್ಸೆನ್ಸ್ ಆಗಿರೋ ಪ್ರಾಬ್ಲಮಲ್ಲಿ ಅವಳು ಅಯ್ಯೋ ಈ ಮೆನ್ಸೆನ್ಸ್ ಬೇರೆ ಹೀಗೆ ಆಗ್ಬೇಕಾ, ಮನೆಯವ್ರಿಗೆ ಯಾರಿಗಾನ ಗೊತ್ತಾದ್ರೆ ನಾನು ಏನು ಉತ್ತರ ಹೇಳಿ ಅಂತ ಟೆನ್ಷನಲ್ಲಿ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ನ ಬುಕ್ ಮಾಡ್ಕೊಂಡಿರ್ತಾಳೆ. ಈ ಕಡೆ ನೋಡಿದ್ರೆ ತಗೊಳ್ಳೋಣ ಅಂತ ಹೊರಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ರುದ್ರಾಣಿ ಫೋನಲ್ಲಿ ಮಾತಾಡ್ತಾ ಸ್ವಪ್ನನೇ ಗಮನಿಸ್ತಾ ಇರ್ತಾಳೆ. ಸ್ವಪ್ನ ಆರ್ಡರ್ ಮಾಡಿರೋ ಟ್ಯಾಬ್ಲೆಟ್ಸ್ ಬಂದಿರುತ್ತೆ. ಆಗ ಅವಳು ರಿಸೀವ್ ಮಾಡ್ಕೊಳಕ್ ಹೋಗ್ತಾಳೆ. ಏನು ಇವಳು ಏನು ಬುಕ್ ಮಾಡ್ಕೊಂಡಿದ್ದಾಳೆ ಅಂತ ರುದ್ರಾಣಿ ಯೋಚನೆ ಮಾಡ್ತಾ ಇರ್ತಾಳೆ. ಅವಳಿಗೆ ತುಂಬ ಪೇನ್ ತಡಿಯೋಕ್ಕಾಗ್ದಿರೋ ಮಾತ್ರೆ ತಗೊತಾ ಇರ್ತಾಳೆ. ಆಗ ಇದನ್ನ ಇಲ್ಲೇ ಇಟ್ಟರೆ ತುಂಬ ಡೇಂಜರ್ ಆಗೋಗುತ್ತೆ, ಗೊತ್ತಾಗ್ಬಿಡುತ್ತೆ, ಎಲ್ಲಾದರೂ ಮುಚ್ಚಿಡ್ಬೇಕಂತ ಅವಳು ಅವಳಿರೋ ಸೀಕ್ರೆಟ್ ಪ್ಲೇಸಲ್ಲಿ ಮುಚ್ಚಿಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯಂಗೆ ಅಯ್ಯೋ ಹೇಗೋ ಇವರು ನನ್ನ ಟೈಮಿಗೆ ಕಾಸು ಕೊಟ್ಟಿದ್ದಾರೆ, ಈಗ ನಾನು ಇದನ್ನ ತಗೊಂಡೋಗಿ ಅಪ್ಪ ಅಮ್ಮಂಗೆ ಕೊಡಬೇಕು ಅಂತ ಯೋಚನೆ ಮಾಡಿ ಮನೆಯವ್ರಿಗೂ ಒಂದು ವಿಚಾರ ತಿಳ್ಸೋಣ ಅಂತ ಅವಳು ಮೆಸೇಜ್ ಹಾಕ್ತಾಳೆ. ರೀ, ನೀವು ಒಳ್ಳೆ ಟೈಮಲ್ಲಿ ನನಗೆ ಕಾಸು ಕೊಟ್ಟಿದ್ದೀರಾ, ತುಂಬ thanks ರೀ, ನಾನೀಗ ಆ ಅಮೌಂಟ್ನ ನಮ್ಮ ಅಪ್ಪ ಅಮ್ಮನಿಗೆ ಕೊಡ್ಬೋದಾ ಅಂತ ಕೇಳ್ತಾಳೆ. ಆಗ ರಾಜಿಗೆ ಬಂದಿರೋ ಮೆಸೇಜ್ನ ನೋಡಿ, ಇದು ನಿನ್ನ ಕಾಸು ನಿನ್ನಿಷ್ಟ, ನನ್ನೇನು ಕೇಳೋದ್ರಲ್ಲಿದೆ, ಅದರಲ್ಲಿ ನೀನು ನನಗೆ thanks ಮಾಡೋ ಅಂತ ಅವಶ್ಯಕತೆ ಇಲ್ಲ, ನಿನ್ನ ಡಿಸೈನ್ ನಿನಗೆ ನಾನು ಕೊಟ್ಟಿರೋ ಸಂಬಳ ಅದು ಅಂತ ಅವನು ಇನ್ಕ್ಲೂಡ್ ಮಾಡಿ ಹೇಳ್ತಾನೆ. Thanks ಅನ್ನೋ ಪದನೇ ಇವ್ರಿಗೆ ಇಷ್ಟ ಆಗಲ್ಲ ಅನ್ಸುತ್ತೆ, ಅವ್ರಿಗೆಲ್ಲ ಗೊತ್ತಾಗುತ್ತೆ ನನ್ನ ವ್ಯಾಲ್ಯೂ ಅಂತ ಅವಳು ಅನ್ಕೋತಾಳೆ. ಈ ಕಡೆ ನೋಡಿದ್ರೆ ರುದ್ರಾಣಿ ಸ್ವಪ್ನ ರೂಮಿಗೆ ಬಂದು ಹುಡುಕ್ತಾ ಇರ್ತಾಳೆ, ಏನೋ ಬುಕ್ ಮಾಡಿದ್ಲಲ್ಲ ಇವಳು ಅಂತ. ಅವಳಿಗೆ ಆ ಟ್ಯಾಬ್ಲೆಟ್ ಸಿಗುತ್ತೆ. ಏನಿದು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್, ಮೆನ್ಸಸ್ ಆಗಿದಾಗ ಟ್ಯಾಬ್ಲೆಟ್ ತಗೊಳ್ತಾರಲ್ಲ ಅದು ಅಲ್ವಾ ಇದು, ಹಾಗಾದ್ರೆ ಇವಳು ಪ್ರೆಗ್ನೆಂಟ್ ಅಲ್ವಾ ಅಂತ ಅವಳು ಕೇಳೋಣ ಅಂತ ಬರ್ತಾ ಇರ್ತಾಳೆ. ರಾಹುಲ್ ಸಿಕ್ಕಿ ಯಾಕಮ್ಮ ಏನಾಯ್ತು ಅಂತ ಕೇಳ್ಬೇಕಾದ್ರೆ, ನಾನ್ ನಿನ್ನ ಕೇಳ್ಬೇಕು ರಾಹುಲ್, ನೋಡು ನಿನ್ ಹೆಂಡತಿ ರೂಮಲ್ಲಿ ಇದು ಸಿಕ್ಕಿದೆ, ಏನ್ ಅವಳು ಪ್ರೆಗ್ನೆಂಟಾ ಅಲ್ವಾ, ಇದು ನಿನಗೆ ಗೊತ್ತಾಗುತ್ತಾ ಅಲ್ವಾ ಅಂತ ಹೇಳಿ ಅವನ್ನ ಎಂಕ್ವೈರಿ ಮಾಡ್ತಾ ಇರ್ತಾಳೆ. ಹೌದಾ, ಹಾಗಾದ್ರೆ ಅವಳು ಪ್ರೆಗ್ನೆಂಟ್ ಅಲ್ವಾ ಅಂತ ಅವನಿಗೂ ತುಂಬಾ ಶಾಕ್ ಆಗಿರುತ್ತೆ. ಆ ಕಡೆಯಿಂದ ಸ್ವಪ್ನ ಬರ್ತಾ ಇರೋಳು, ಅಯ್ಯೋ ಇವ್ರ ಕೈಯಲ್ಲಿ ಟ್ಯಾಬ್ಲೆಟ್ಸ್ ಇದೆಯಲ್ಲ ಅಂತ ಅವಳ ಕೈಯಿಂದ ಕಸ್ಕೊಂಡ್ ಬಿಡ್ತಾಳೆ. ಏ ನೀನು ನಿಜವಾಗ್ಲೂ ಯಾಕೆ ಈ ಟ್ಯಾಬ್ಲೆಟ್ ತಗೊಂಡಿದ್ಯಾ, ಯಾಕೆ ನೀನು ಪ್ರೆಗ್ನೆಂಟ್ ಅಲ್ವಾ ಅಂತ ರಾಹುಲ್ ಕೇಳ್ತಾ ಇರ್ತಾನೆ. ರುದ್ರಾಣಿನೂ ಕೇಳ್ತಾ ಇರ್ತಾಳೆ. ಅವಳು ಏನು ಹೇಳ್ದಿರ ಹಾಗೆ ಸುಮ್ನೆ ನಿಂತಿರ್ತಾಳೆ. ಯಾರ ಕೈಗೆ ತಗ್ಲಾಕೋಬಾರ್ದು ಅನ್ಕೊಂಡು ಅವ್ರ ಕೈಗೆ ತಗ್ಲಾಕೊಂಡ್ಬಿಟ್ನಲ್ಲಪ್ಪ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ನಿನ್ಗೆ ಆನ್ಸರ್ ಮಾಡೋದಿಕ್ ಬರಲ್ವಾ ಅಂತ ರುದ್ರಾಣಿ ಕೇಳ್ಬೇಕಾದ್ರೆ ಅದೇ ಟೈಮಲ್ಲಿ ಕಾವ್ಯ ಬರ್ತಾಳೆ. ಕಾವ್ಯ ಬಂದು ಏನಾಯ್ತಕ್ಕ ಅಂತ ಕೇಳಿದಾಗ, ನಿನಗೆ ಹೊಟ್ಟೆ ನೋವು ಅಂತ ಟ್ಯಾಬ್ಲೆಟ್ ತರ್ಸಿದೀನಿ ನೋಡು, ನಮ್ಮ ಅತ್ತೆನೋ ಅವರು ಹೇಗ್ ಅನ್ಕೊಂತಾ ಇದ್ದಾರೆ, ನಾನ್ ಇನ್ನೊಳ್ಳೇದಕ್ ತರ್ಸಿದ್ರೆ ಇವ್ರು ನನ್ ಮೇಲೆ ಪಂತ ಕಟ್ತಾ ಇದ್ದಾರೆ, ನಾನೇನೋ ಸುಳ್ಳು ಹೇಳಿ ಅಪವಾದ ಮಾಡಿರೋ ತರ ಅಂತ ಹೇಳಿ ಅವಳು ಮ್ಯಾನೇಜ್ ಮಾಡ್ತಾ ಇರ್ತಾಳೆ. ಆಗ ಕಾವ್ಯಂಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ದಿರಾ ಅವ್ರ ಅಕ್ಕನ್ ಪರಾನೇ ಅವಳು, ಹೌದು ನಾನೇ ಹೇಳಿ ತರ್ಸಿದ್ದು ಅಂತ ಅವಳು ಸಹ ಸುಳ್ಳು ಹೇಳ್ಬಿಡ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಕಾವ್ಯನ್ಗೆ ತುಂಬಾ ಕೋಪ ಬಂದು, ಅಕ್ಕ ಬಾಯ್ಲಿ ನಿನ್ನ ಹತ್ರ ಮಾತಾಡ್ಬೇಕು ಅಂತ ಅವಳಿಗೆ, ಅಕ್ಕ ನೀನ್ ಇದನ್ನೇ ಎಷ್ಟ್ ದಿವಸ ಅಂತ ಸುಳ್ಳ ನಿಜ ಅಂತ ಹೇಳ್ತೀಯಾ, ಯಾವತ್ತಿದ್ರೂ ಗೊತ್ತಾಗೋದಲ್ವಾ ಅಕ್ಕ, ಹೇಳ್ಬಿಡು ಅಂತ ಅವಳೆಲ್ಲ ಹೇಳ್ತಾ ಇರ್ತಾಳೆ. ಆದ್ರೂ ನೀನು ನನ್ಗೇನು ಹೇಳಕ್ ಬರ್ಬೇಡ, ಈಗ ಅಲ್ಲಿ ನನ್ನ ಸೇವ್ ಮಾಡ್ದೆ ಅಲ್ವಾ, ಈಗೇನ್ ನಾನು ನಿನ್ಗೆ thanks ಹೇಳ್ಬೇಕಾ, ನನಗೆ ಯಾವ ತರ thanks ಬೇಡ ಅಕ್ಕ, ನಿನ್ ಲೈಫ್ ಚೆನ್ನಾಗಿರ್ಬೇಕು ಅಂತ ನಾನು ಹೇಳ್ತಿರೋದು. ಈ ತರ ನೀನ್ ಹೀಗೆ ಜಸ್ಟ್ ಹಿಂಗ್ ಹೇಳಿದ್ಕೆ ಅವರು ಎಷ್ಟು ರಿಯಾಕ್ಟ್ ಆದ್ರು, ಇನ್ನೇನ ಈ ತರ ಸುಳ್ಳ ನೀನ್ ಮುಚ್ಚಿಟ್ಟಿದ್ಯಲ್ಲ, ಆಗ ನಿನ್ನೂ ಮನೇಲಿ ಇರಕ್ ಬಿಡಲ್ಲ, ಅಪ್ಪ ಅಮ್ಮನ್ಗೂ ಹೆಸ್ರೋಗುತ್ತೆ ಅಕ್ಕ ಅಂತೆಲ್ಲ ಬುದ್ಧಿವಾದ ಹೇಳ್ತಾ ಇರ್ತಾಳೆ. ಆದ್ರೂನು ನಾನ್ ಮ್ಯಾನೇಜ್ ಮಾಡ್ಕೊಳ್ಳೋದು ನನಗೆ ಗೊತ್ತಿದೆ, ನೀನೇನು ಬರ್ಬೇಡ ಮಧ್ಯದಲ್ಲಿ ಅಂತ ಅವಳ ವಿರುದ್ಧವಾಗಿ ಹೇಳ್ತಾ ಇರ್ತಾಳೆ. ಸರಿ ನನಗ್ ಗೊತ್ತಿಲ್ಲ, ಈ ವಿಚಾರನ ನೀನ್ ಹೇಳ್ತೀಯಾ ಅಥವಾ ನಾನೇ ಹೇಳ ಅಂತ ವಾರ್ನ್ ಮಾಡ್ತಾ ಇರ್ತಾಳೆ. ಆಗ ಅವಳಿಗೆ ತುಂಬಾ ಟೆನ್ಷನ್ ಆಗೋಗುತ್ತೆ. ಅಕ್ಕ ನಾನು ಅಪ್ಪ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ, ಈ ತರ ಕಾಸು ಕೊಡ್ಬೇಕಾಗಿರೋದು ನನ್ ಗಂಡ 50,000 ಕೊಟ್ಟಿದ್ದಾರೆ, ಅದನ್ನ ಎತ್ಕೊಂಡೋಗಿ ಈಗ ನಾ ಆ ಅಮೌಂಟ್ನ ಅಪ್ಪ ಅಮ್ಮಂಗೆ ಕೊಡ್ಬೇಕು ಅಂತ ಹೋಗ್ತಾ ಇದ್ದೀನಿ, ಅಷ್ಟ್ರೊಳಗೆ ನೀನು ನಾನು ಬರೋ ಅಷ್ಟ್ರೊಳಗೆ ನೀನ್ ಹೇಳಿದ್ರೆ ಸರಿ, ಇಲ್ಲ ನಾನೇ ಬಂದು ಎಲ್ಲರಿಗೂ ಹೇಳ್ಬೇಕಾಗುತ್ತೆ ಅಂತ ಅವಳು ಅವಳಿಗೆ ಹೇಳ್ಬಿಟ್ಟು ಹೊಂಟೋಗ್ತಾಳೆ. ಈ ಕಡೆ ನೋಡಿದ್ರೆ ಕನಕ ಅವ್ರ ಮನೆಗೆ ಕಾಸ್ ಕನಕ ಅವ್ರ ಮನೇನ ವಸೂಲಿ ಮಾಡ್ಕೊಳಕ್ ಬಂದಿರ್ತಾರೆ. ಈ ಕಡೆ ಸೇಟು ಸಹ ಬಂದಿರ್ತಾನೆ. ಈ ಕಡೆ ಮನೆ ತಗೊಳ್ಳೋ ಕಾಂಟ್ರಾಕ್ಟರ್ ಅವನು ಬಂದು ಈ ಮನೆ ಬಗ್ಗೆ ಮಾತಾಡ್ತಾ ಇರ್ತಾನೆ. ಆಗ ನಾವು ಕೊಡೋದಿಕ್ ರೆಡಿ ಇದೀವಿ, 22 ಲಕ್ಷ ನಿಮಗಷ್ಟೇ ಕೊಡೋದು ಅಂತೆಲ್ಲ ಹೇಳ್ತಾ ಇರ್ತಾರೆ. ನೋಡಿದ್ರೆ ಅಪ್ಪುಗೆ ತುಂಬಾ ಕೋಪ ಬಂದು, ಅಮ್ಮ ನೀವೇನ್ ಅಷ್ಟೇನಾ ಕೊಡೋದು, ನಮ್ ಮನೆ ನೋಡಿದ್ರೆ ಹೇಗಿದೆ, ನೀವ್ ನೋಡಿದ್ರೆ ಇಷ್ಟೇ ಇಷ್ಟು ಕಮ್ಮಿ ಅಂತ ಹೇಳ್ತಾ ಇದ್ದೀರಾ ಅಂತ ಅವಳು ಡಿಸಪಾಯಿಂಟ್ ಆಗಿ ಹೇಳ್ತಾ ಇರ್ತಾಳೆ. ಏ ಅಪ್ಪು ನೀನು ಸುಮ್ನೆ ಇರು, ನಾನ್ ಮಾತಾಡ್ತಿದ್ದೀನಿ ಅಲ್ವಾ ಅಂತ ಅವರಪ್ಪ ಹೇಳ್ತಾರೆ. ಆಗ ಅವರು ಈ ಮನೇನ ಕೊಟ್ಬಿಡ್ಬೇಕು ಅಂತ ಸೈನ್ ಸಹ ಹಾಕೋದಿಕ್ ಹೋಗ್ತಾ ಇರ್ತಾರೆ. ಆಗ ಕಾವ್ಯ ಬಂದಿ, ನಿಲ್ಸಿ ಅಪ್ಪ, ಏನ್ ಮಾಡ್ತಿದ್ಯಾ, ಈ ಮನೇನ ನೀನ್ ಏನ್ ಅನ್ಕೊಂಡಿದ್ಯಾ, ಕಾಸ್ಗೋಸ್ಕರ ಮಾರ್ತಾ ಇದ್ಯಾ? ಯಾಕಪ್ಪ ಈ ಮನೇಲಿ ನಾವು ಓಡಾಡಿರೋವು ಎಲ್ಲ ನೆನ್ಪುಗಳಿವೆ, ಇದನ್ನೆಲ್ಲ ಕೊಟ್ರೆ ಹೇಗಪ್ಪ, ನಾವ್ 3 ಜನ ಇಲ್ಲೇ ಹುಟ್ಟಿ ಬೆಳ್ದಿದ್ದು ನಾವು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ನೀವ್ ಈ ಪಂಚಾಯ್ತಿನ ಆಮೇಲೆ ಇಟ್ಕೊಳ್ಳಿ, ಈಗ ನಮಗ್ ಕೊಡ್ಬೇಕಾಗಿರೋದ್ನ ಕೊಡ್ತೀರಾ ಅಥವಾ ಮನೇನ ಖರೀದಿ ಮಾಡ್ಕೊಂಡ್ ಹೋಗ್ಲಾ ಅಂತ ಹೇಳ್ತಾ ಇರ್ತಾನೆ. ಆಗ ನಾನ್ ಕೊಡ್ತೀನಿ, ಈಗ ಎಷ್ಟ್ ಕೊಡ್ಬೇಕು, 10 ಲಕ್ಷ ಅಲ್ವಾ, ಕೊಟ್ಟೆ ಕೊಡ್ತೀನಿ, ಈಗ ಸದ್ಯಕ್ಕೆ 50,000 ರೂಪಾಯಿ ಇದೆ, ಈಸ್ಕೊಂಡ್ ಹೋಗಿ ಅಂತ ಕಾವ್ಯ ಕೊಡ್ತಾಳೆ. ಆಗ ಮನೆ ಮಂದಿಯವ್ರಿಗೆಲ್ಲರಿಗೂ ತುಂಬಾ ಖುಷಿಯಾಗೋಗುತ್ತೆ. ಯಾಕಮ್ಮ ಯಾರ್ ಕೊಟ್ರಮ್ಮ ನಿನಗ್ ಕಾಸು ಅಂತ ಅವರಪ್ಪ ಕೇಳ್ತಾರೆ. ಅಪ್ಪ ನಾನಿರ್ಬೇಕಾದ್ರೆ ನಿನಗ್ ಯಾಕಪ್ಪ ಭಯ, ನಾನಿಲ್ಲಿ ಈಗ ನಮ್ಮ ಯಜಮಾನ್ರವ್ರ ಕಂಪ್ನಿಲೇ ನಾನು ಡಿಸೈನರ್ ವರ್ಕ್ ಮಾಡ್ತಾ ಇದ್ದೀನಿ, ಅವ್ರು ಕೊಡೋ ಸ್ಯಾಲ್ರಿಯಿಂದ ನಾನು ಈ ಮನೆ ಸಾಲನ ನಾನು ತೀರಿಸ್ತೀನಿ, ನೀನೇನು ಯೋಚನೆ ಮಾಡ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಆಗ ಕನಕಗೆ ತುಂಬಾ ಬೇಜಾರಾಗಿ ಅವಳು ಅವಳನ್ನ ತಪ್ಕೊಂಡು ಹೇಳ್ತಾ ಇರ್ತಾಳೆ. ನೋಡಿದ್ರೆ ಸ್ವಪ್ನ ಇವಳು ನನಗೆ ವಾರ್ನ್ ಮಾಡೋಗಿದ್ದಾಳೆ, ಈಗ ಅದನ್ನ ಅವಳು ಬರೋಷ್ಟ್ರಲ್ಲಿ ನಾನು ಹೇಳಿಲ್ಲ ಅಂದ್ರೆ ಮತ್ತೆ ಇವಳೇ ಬಂದು ಹೇಳ್ಬಿಡ್ತಾಳೆ ಅಂತ ತುಂಬಾ ಯೋಚನೆ ಮಾಡಿ ಏನಾದ್ರೂ ಒಂದು ಪ್ಲಾನ್ ಮಾಡ್ಬೇಕಲ್ವಾ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅವಳು ಹೇಳಿರೋ ಮಾತು ಅವಳಿಗೆ ಗ್ಯಾಪ್ನಕ್ಕಿದ್ದಿ, ಈಗ ಈ ಮನೆ ಕಾಸ್ನ ಈ ಮನೆ ಕಾಸ್ನ ಅಲ್ಲಿಗೆ ತಗೊಂಡೋಗ್ತಿದಾರೆ ಅಂತ ಗೊತ್ತಾದ್ರೆ ಎಲ್ಲರಿಗೂ ಕೋಪ ಬರುತ್ತೆ ಅಂತ ಯೋಚನೆ ಮಾಡಿ ಆಗ ಅಪರ್ಣ ಪಕ್ಕದಲ್ಲೇ ಇರ್ತಾಳೆ. ಆಗ ಅವ್ರಿಗೆ ಗೊತ್ತಾಗ್ಲಿ ಅನ್ನೋ ವಿಚಾರದಾಗಿ ಯಾರಿಗೋ ಫೋನ್ ಮಾಡಿರೋ ತರ, ಅವ್ರ ಅಮ್ಮನ್ಗೆ ಫೋನ್ ಮಾಡಿರೋ ತರ ಸುಳ್ಳು ಎಲ್ಲ ಹೇಳಿ ಮಾತಾಡ್ತಾ ಇರ್ತಾಳೆ. ಯಾಕಮ್ಮ ನೀವು ನಮ್ ಸಂಸಾರದಲ್ಲಿ ಈ ತರ ಹಾಳ್ ಮಾಡೋದಿಕ್ ಹೇಳ್ತಾ ಇದ್ದೀರಾ, ಯಾಕೆ ನಾವು ಕಾಸು ಕೊಡೋದಿಕ್ಕಾಗಲ್ಲ ಅಮ್ಮ, ಎಲ್ಲ ನಾವು ಎಷ್ಟೇ ಸುಳ್ಳು ಹೇಳಿದ್ರು ನಮ್ಮ ಅತ್ತೆ ಮಾವ ನಮ್ಮ ಅತ್ತೆ ಮನೇಲಿ ನನ್ನ ಅನ್ಸರ್ಸ್ಕೊಂಡ್ ಹೋಗ್ತಿದ್ದಾರೆ, ನೀನ್ ಈ ತರ ಕಾಸು ಕೇಳೋದೆಲ್ಲ ತಪ್ಪು ಅಮ್ಮ ಅಂತ ಸುಳ್ಳು ಹೇಳ್ತಾ ಇರ್ತಾಳೆ. ಆಗ ಅಪರ್ಣ ಅಲ್ಲಿ ಅವಳು ಮಾತಾಡ್ತಾ ಇರೋದ್ನ ಕೇಳಿಸ್ಕೊತಾ ಇರ್ತಾಳೆ. ಅದೇ ಟೈಮಲ್ಲಿ ಕೇಳಿಸ್ಕೊಂತಿದ್ದಾರೆ ಅನ್ನೋ ಹೊತ್ತಲ್ಲೇ ಅವಳು, ಹೋ ಕಾವ್ಯ ಬಂದು ಅವ್ರ ಗಂಡನ ಕೈಯಿಂದ ಈಸ್ಕೊಬಂದು ಕೊಡ್ತಾ ಇದ್ದಾಳಾ, ಹೌದಾ ನೋಡು ನಿನ್ ಮಗಳು ಇದ್ದಾಳೆ, ಏನೇನ್ ಮಾಡಿ ಕಾಸ್ನ ಈಸ್ಕೊಬಂದ್ ಕೊಡ್ತಿದ್ದಾಳೆ, ಆದ್ರೆ ನನ್ ವಿಚಾರಕ್ಕೆ ಬರ್ಬೇಡ ನೀನು ಅಂತ ಅವಳು ಸುಳ್ಳು ಹೇಳ್ತಾ ಇರ್ತಾಳೆ. ಆ ವಿಚಾರನ ಅಪರ್ಣ ಕೇಳಿಸ್ಕೊಂಡ್ಬಿಡ್ತಾಳೆ. ಏನು ಈ ಮನೆಯಿಂದ ಕಾಸು ಹೋಗ್ತಿದ್ಯಾ ಅಂತ ಅವಳಿಗೆ ತುಂಬಾ ಗಾಬರಿಯಾಗಿ ಇರ್ತಾಳೆ. ಅಪರ್ಣ ನೋಡ್ಬಿಟ್ಟು, ಒಳ್ಳೆ ಬೆಂಕಿ ಹಚ್ಚಿದೀನಿ, ಇನ್ನ ಉರಿಯುತ್ತೆ. ಕಾವ್ಯ, ನೀನ್ ನನಗೆ ವಾರ್ನ್ ಮಾಡ್ದೆ ಅಲ್ಲ, ನಿನ್ಗೆ ನಾನು ರಿವರ್ಸ್ ವಾರ್ನ್ ಮಾಡಿದೀನಿ ನೋಡ್ಕೊ ಅಂತ ಅವಳು ಹೇಳ್ಬಿಟ್ಟು ಹೊರಟೋಗ್ತಾಳೆ. ಈ ಕಡೆ ನೋಡಿದ್ರೆ ಆಫೀಸಲ್ಲಿ ಕ್ಲೈಂಟ್ಗಳೆಲ್ಲ ಬಂದು ಕಾವ್ಯ ಹಾಕಿರೋ ಡಿಸೈನ್ಸ್ನ ನೋಡಿ, ವಾವ್ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ನಾವು ಹೊಂದ್ಕೊಳ್ಳೋದ್ಕಿಂತ ತುಂಬಾನೇ ಚೆನ್ನಾಗಿ ಹಾಕಿದ್ದಾರೆ ಅಂತ ಎಲ್ಲ ಅಪ್ರಿಷಿಯೇಟ್ ಮಾಡ್ತಾ ಇರ್ತಾರೆ. ಆಗ ಎಲ್ಲಿ ನಿಮ್ ಡಿಸೈನರ್ ಅವರು, ಕರೀರಿ ನಾವು ಮಾತಾಡ್ಬೇಕು ಅಂತ ಹೇಳಿ, ನೆಕ್ಸ್ಟ್ ಸತಿ ನಾವು ಬಂದಾಗ ಅವ್ರನ್ನ ಮೀಟ್ ಮಾಡ್ಬೇಕು, ಅವ್ರು ಒಳ್ಳೆ ಐಡಿಯಾ ಕೊಟ್ಟು ನಮ್ಗೆ ಒಳ್ಳೇದನ್ನೇ ಮಾಡಿದ್ರು, ನಾವ್ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಮಗ್ ಗೊತ್ತೇ ಇದ್ದಿಲ್ಲ, ಅವ್ರು ನೆಕ್ಸ್ಟ್ ಟೈಮ್ ಸಿಕ್ಕಿದ್ರೆ ನಾನು ಅಪ್ರಿಷಿಯೇಟ್ ಮಾಡ್ಬೇಕು ಅಂತ ಅಲ್ಲಿರೋ ಮ್ಯಾನೇಜರ್ ಹೇಳಿ ಈ ಕಾಂಟ್ರಾಕ್ಟ್ನ ನಿಮ್ಗೆ ಕೊಡ್ತಿದೀವಿ ಅಂತ ಸ್ವರಾಜ್ ಗ್ರೂಪ್ ಅವ್ರಿಗೆ ಕೊಡ್ತಾ ಇರ್ತಾರೆ. ಆಗ ರಾಜ್ಗೂ ಸಹ ತುಂಬಾ ಖುಷಿ ಆಗ್ತಾ ಇರುತ್ತೆ. ಈಗ ಕಾವ್ಯ ಅವ್ರ ಅಪ್ಪ ಅಮ್ಮಂಗೆ ದುಡ್ಡು ಕೊಟ್ಟಿರೋ ವಿಚಾರ ಅಪರ್ಣಗೆ ತಿಳಿದೋಗಿದೆ. ಈಗ ಅಪರ್ಣ ಅಲ್ಲಿ ಕಾವ್ಯನ್ ವಿರುದ್ಧವಾಗಿ ಏನ್ ರಾದ ಅಂತ ಮಾಡ್ತಾಳೋ. ಈ ಕಡೆ ನೋಡಿದ್ರೆ ರಾಜ್ ಅವಳನ್ನ ನಾನು ಡಿಸೈನರ್ ಆಗಿ ನನ್ನ ಆಫೀಸಲ್ಲೇ ಅಪಾಯಿಂಟ್ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ದಾನೆ. ಈಗ ಅವ್ರ ವಿರುದ್ಧವಾಗಿ ಕಾವ್ಯ ಏನ್ ನಿರ್ಧಾರ ತಗೊಳ್ತಾಳೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.